ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ಅವುಗಳ ರಿಸಲ್ಟ್ ಅನ್ನು ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ರಿಸಲ್ಟ್ ಕವರ್ ಮಾಡುವಾಗ ನಾನು ಯೂಶಲಿ ನಮ್ಮ ಚಾನಲ್ ಅಲ್ಲಿ ಕವರ್ ಮಾಡಿದಂತ ಷೇರುಗಳು ಜೊತೆಗೆ ನೀವು ಆಗಾಗ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳುವಂತ ಷೇರುಗಳ ನಂಬರ್ಸ್ ಅನ್ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದ್ರೆ ಪ್ರತಿದಿನ ಕೂಡ ನೂರಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇರ್ತವೆ, ಎಲ್ಲವನ್ನು ಕವರ್ ಮಾಡೋಕ್ಕಾಗೋದಿಲ್ಲ. ಮೇಜರ್ ಆಗಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ಯೂಶಲಿ ಕವರ್ ಮಾಡ್ತೀನಿ. ನೋಡೋಣ ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಇಲ್ಲಿವರೆಗೂ ಬಂದಿದೆ ಅಂತ. ಕೆಲವು ಓವರ್ ನೈಟ್ ಬರ್ತವೆ, ಅವುಗಳನ್ನ ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಗೆಳೆಯರೆ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಎಲ್ ಐ ಸಿ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ನೋಡಬಹುದು, Centre plans to sell a six point five percent stake in L I C in multiple tranches over next two years report. ಮುಂದಿನ ಮೂರು ವರ್ಷಗಳಲ್ಲಿ ಎಲ್ ಐ ಸಿ ಸ್ಟಾಕ್ ಅಲ್ಲಿ ಸುಮಾರು ಆರೂವರೆ ಪರ್ಸೆಂಟ್ ಸ್ಟೇಕ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನು ಸರ್ಕಾರ ಮಾಡಿದೆ ಅನ್ನುವಂತ ಅಪ್ಡೇಟ್ ಬಂದಿದೆ. ಇದೊಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿ, ಅಂದ್ರೆ ಸರ್ಕಾರಿ ಕಂಪನಿ. ಜೊತೆಗೆ ತುಂಬಾ ಕಡಿಮೆ ಪ್ರಮಾಣದ ಫ್ರೀ ಫ್ಲೋಟ್ ಇರುವಂತಹ company as of now. In case ನಾವು ಎಲ್ ಐ ಸಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನೋಡಬಹುದು, ninety six point five percent stake promoters ಹತ್ರ ಇದೆ. Just three point five percent ಮಾತ್ರ ಫ್ರೀ ಫ್ಲೋಟ್ ಇರುವಂತದ್ದು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸರ್ಟನ್ ರೂಲ್ಸ್ ಇರುತ್ತೆ, ವಿತ್ ಇನ್ ಟೂ ಇಯರ್ಸ್ ಇದನ್ನ ಸೆವೆಂಟಿ ಫೈವ್ ಪರ್ಸೆಂಟ್ ಗೆ ತರಬೇಕು ಅಂತ. ಬಟ್ ಇದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ಇದಕ್ಕೆ ಕೆಲವೊಂದು ಎಕ್ಸಂಪ್ಷನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇದು ಒಂದು ದೊಡ್ಡ ಕಂಪನಿ, ದೈತ್ಯ. ಪಾಕಿಸ್ತಾನದ ಓವರ್ ಆಲ್ ಮಾರ್ಕೆಟ್ ಕ್ಯಾಪ್ ಗಿಂತ ಜಾಸ್ತಿ ಇದೆ ಈ ಕಂಪನಿಯ ಸೈಜ್. ಹಾಗಾಗಿ ಇದನ್ನ ಡೈವೆಸ್ಟ್ ಮಾಡಬೇಕು ಅಂತಂದ್ರೆ ತುಂಬಾ ದೊಡ್ಡ ಕೆಲಸ. ಇವನ್ I P O ಸಂದರ್ಭದಲ್ಲೂ ಕೂಡ ಸಾಕಷ್ಟು ದಿನ ಇದರ ವ್ಯಾಲ್ಯೂಯೇಷನ್ಸ್ ನಡೀತಾ ಇತ್ತು. ಹಾಗಾಗಿ ನೋಡಬಹುದು, ninety six point five percent ಇದೆ. ಅರೌಂಡ್ ಆರೂವರೆ ಪರ್ಸೆಂಟ್ ಸ್ಟೇಕ್ ಅನ್ನ ಮಲ್ಟಿಪಲ್ ಟ್ರಾಂಚೆಸ್ ಅಲ್ಲಿ ಸರ್ಕಾರ ಮುಂದಿನ ಎರಡು ವರ್ಷಗಳಲ್ಲಿ ಮಾರಾಟ ಮಾಡಬಹುದು ಅನ್ನುವಂತ ಸುದ್ದಿ. ಅದು ಮುಂದಿನ ತಿಂಗಳಲ್ಲ ಅಥವಾ ಮುಂದಿನ ವಾರ ಅಲ್ಲ, ಮುಂದಿನ ಎರಡು ವರ್ಷಗಳಲ್ಲಿ. As of now F I S zero point one percent holding ಇಟ್ಟಿದ್ದಾರೆ, D S one point two seven percent holding ಇಟ್ಟಿದ್ದಾರೆ, public two point one three percent holding ಇದೆ. ಇನ್ನು ninety six point five percent promoters ಹತ್ರನೇ ಇದೆ. ಪ್ರಮೋಟರ್ಸ್ ಅಂದ್ರೆ ಇಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾನೇ ಇದ್ದಾರೆ, ನೋಡಬಹುದು. ಹೌದು, This move is part of broader effort to launch a series of share sales in public sector enterprises during the current financial year aimed at complying with the stock markets regulator minimum public shareholding requirements. ಯಾವುದೇ ಕಂಪನಿ ಆಗಿರಲಿ, ಅದು ಸರ್ಕಾರದ ಕಂಪನಿ ಆಗಿರಲಿ ಅಥವಾ ಪ್ರೈವೇಟ್ ಕಂಪನಿ ಆಗಿರಲಿ, mandatory twenty five percent free float ಇರಬೇಕು ಅನ್ನುವಂತ ರೂಲ್ಸ್ ಇದೆ. ಬಟ್ ಸರ್ಕಾರಿ ಕಂಪನಿಗಳಿಗೆ ಟೈಮ್ ಪೀರಿಯಡ್ ಅನ್ನು ಜಾಸ್ತಿ ಕೊಡ್ತಾರೆ, ಎಸ್ಪೆಷಲಿ ಕೆಲವೊಂದು ಸ್ಪೆಷಲ್ ಕೇಸಸ್ ಅಲ್ಲಿ. ಅದರಲ್ಲಿ ಎಲ್ ಐ ಸಿ ಕೂಡ ಬರುತ್ತೆ. ಹಾಗೆ ಸರ್ಕಾರ ಹಲವಾರು ಕಂಪನಿಗಳಲ್ಲಿ ತಮ್ಮ ಹೋಲ್ಡಿಂಗ್ ಇದೆ, ಅಂದ್ರೆ ಹಲವಾರು ಪಿ ಎಸ್ ಯುಗಳಿದಾವೆ. ಎಲ್ಲ ಕಡೆ ಕೂಡ at least twenty five percent stake ಅನ್ನ ಸೇಲ್ ಮಾಡಬೇಕಾಗಿದೆ. ನೀವು ರೈಲ್ವೆ ಸ್ಟಾಕ್ ಗಳನ್ನ ಚೆಕ್ ಮಾಡಿ, ಕೆಲವು ಅಲ್ಲೂ ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ಗಿಂತ ಜಾಸ್ತಿ ಹೋಲ್ಡಿಂಗ್ ಇದೆ. ಇನ್ನು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಚೆಕ್ ಮಾಡಿದ್ರೆ ಕೆಲವು ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲೂ ಕೂಡ more than seventy five percent holding ಇದೆ. ಅಲ್ಲೆಲ್ಲೂ ಕೂಡ ಸೇಲ್ ಮಾಡಬೇಕಾಗುತ್ತೆ. ಬಹುಶಃ ಮುಂದಿನ ದಿನಗಳಲ್ಲಿ ಒ ಎಫ್ ಎಸ್ ಬಂದೇ ಬರುತ್ತೆ ಒಂದಲ್ಲ ಒಂದು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ.
ಎಲ್ I C ನಲ್ಲಿ ಮುಂದಿನ ಎರಡು ವರ್ಷಗಳಲ್ಲಿ ಅರೌಂಡ್ ಆರೂವರೆ ಪರ್ಸೆಂಟ್ ಸ್ಟೇಕ್ ಅನ್ನು ಸೇಲ್ ಮಾಡಬಹುದು ಅಂತ ರಿಪೋರ್ಟ್ ಬಂದಿದೆ. ನೋಡೋಣ ಯಾವಾಗ ಸರ್ಕಾರ ಓ ಎಫ್ ಎಸ್ ಅನೌನ್ಸ್ ಮಾಡುತ್ತೆ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ, ಪ್ರೋಟೀನ್ ಈಗೌ ಈ ಕಂಪನಿ ಇವತ್ತು ಟ್ವೆಂಟಿ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ನೋಡಬಹುದು. Protein eGov share slump twenty percent on not being shortlisted by tax department for PAN two point O project. ಅಂದ್ರೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಏನು PAN two point O project ಅನ್ನು ಅನೌನ್ಸ್ ಮಾಡಿದೆ, ಇದರಲ್ಲಿ ಈ ಕಂಪನಿ ಕೂಡ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಬಟ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಅಪ್ಡೇಟ್ ಅಲ್ಲಿ ನೋಡಬಹುದು, "We were informed by the tax department" ಅಥವಾ income tax department "that we have not been considered favourably for the next round of R F P selection process," the statement said. Company ಸ್ವತಃ ಸ್ಟೇಟ್ಮೆಂಟ್ ಅಲ್ಲಿ ತಿಳಿಸಿರುವಂತದ್ದು. The company had participated in the R F P bid proposal for the project, which was for technology revamp including design, development, implementation, operations and maintenance of PAN systems at Income Tax Department. PAN system ಅನ್ನ ಟೆಕ್ನಾಲಜಿ ರಿವ್ಯಾಂಪ್ ಮಾಡೋದಾಗ್ಬೋದು, ಇನ್ಕ್ಲೂಡಿಂಗ್ ಡಿಸೈನ್, ಡೆವಲಪ್ಮೆಂಟ್, ಇಂಪ್ಲಿಮೆಂಟೇಷನ್, ಇದಕ್ಕೆ ಸಂಬಂಧಪಟ್ಟಂತ ಪ್ರೊಸೀಜರ್ ಅಲ್ಲಿ ಭಾಗವಹಿಸಿದೆ. ಬಟ್ ಇದನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಕ್ಸೆಪ್ಟ್ ಮಾಡಿಲ್ಲ. ಈ ಒಂದು ಅಪ್ಡೇಟ್ ಅನ್ನು ಎಕ್ಸ್ಚೇಂಜಸ್ ಗಳಿಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಇದು ಈ ಸ್ಟಾಕ್ ಅಲ್ಲಿ ಈ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಇವತ್ತು ಕಾರಣ ಆಗಿದೆ. ಹಾಗೆ ಈ ಸುದ್ದಿ ಬಂದ ಮೇಲೆ ಇಕ್ವಿರಸ್ ಸೆಕ್ಯೂರಿಟೀಸ್ ಅವರು ಈ ಸ್ಟಾಕ್ ಗೆ ಡೌನ್ ಗ್ರೇಡ್ ಕೂಡ ಮಾಡಿದ್ದಾರೆ, ಸೆಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಕಾರಣ ನೋಡಬಹುದು. "While the impact this fiscal year may be muted," ಅಂದ್ರೆ ಈ ವರ್ಷ ಏನಂತ ಇಂಪ್ಯಾಕ್ಟ್ ಇರೋದಿಲ್ಲ, "but we expect a seventy five to hundred percent collapse in this revenue stream over next two to three years." ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಇದು seventy five to hundred percent revenue ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ, ಅಂದ್ರೆ ರೆವೆನ್ಯೂ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ ಅನ್ನುವಂತ ಮಾತನ್ನ ಇಕ್ವಿರಸ್ ಸೆಕ್ಯೂರಿಟೀಸ್ ಅವರು ಹೇಳ್ತಿದ್ದಾರೆ. ಜೊತೆಗೆ I C I C securities ಅವರು ಕೂಡ ನೋಡಬಹುದು, "PAN two point O and losing out creates uncertainty of PAN business outlook over the medium term." Medium term ಅಲ್ಲಿ ಇದು ಅನ್ಸರ್ಟನಿಟಿ ತೋರಿಸ್ತಿದೆ ಅನ್ನುವಂತ ಮಾತನ್ನ I C I C securities ಅವರು ಹೇಳಿದ್ದಾರೆ. Because protein ಈಗೋನ ಬಿಸ್ನೆಸ್ ಅಲ್ಲಿ ಅರವತ್ತೊಂದು ಪರ್ಸೆಂಟ್ ಪಾನ್ ಸರ್ವಿಸಸ್ ಇದೆ H one of F Y twenty five and it has sixty four percent market share in cumulative PAN issuances. ಹಾಗಾಗಿ ಅಲ್ಲೇ ಮೇಜರ್ ಪ್ರಾಜೆಕ್ಟ್ ಅಲ್ಲಿ ಕಂಪನಿ ಇಲ್ಲ ಅಂತಂದ್ರೆ ಕಂಪನಿಗೆ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗ್ಬೋದು ಅನ್ನುವಂತ ಮಾತನ್ನ ಹಲವರು ಹೇಳ್ತಿದ್ದಾರೆ. ಹಾಗಾಗಿ ಇವತ್ತು ಬಿಗ್ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ. ಬಟ್ ಮುಂದಿನ ದಿನಗಳಲ್ಲಿ ಏನಾದ್ರು ಮತ್ತೆ ಪ್ರಾಜೆಕ್ಟ್ ಸಿಕ್ಕರೆ ಗೊತ್ತಿಲ್ಲ. ಯಾಕೆಂತಂದ್ರೆ ಇಲ್ಲಿ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಹೇಳಿರೋ ಪ್ರಕಾರ next round of R F P selection process ಅಂತಾರೆ. ಯಾಕೆಂತಂದ್ರೆ ನೆಕ್ಸ್ಟ್ ರೌಂಡ್ ಅಲ್ಲಿ ಆಗಿಲ್ಲ ಅಂದ್ರೆ ಅದ್ರ ನೆಕ್ಸ್ಟ್ ರೌಂಡ್ ಅಲ್ಲಿ ಏನಾದ್ರು ಆದ್ರೆ, ಹಾಗಾಗಿ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನೆಕ್ಸ್ಟ್ ಅಥವಾ ಅದರ ನೆಕ್ಸ್ಟ್ ಅಲ್ಲಿ ಇರುತ್ತೆ ಅನೌನ್ಸ್ಮೆಂಟ್ ಗಳಂತ. ಬಟ್ ಆಸ್ ಆಫ್ now ಖಂಡಿತ ಕಂಪನಿಗೆ ಬಿಗ್ ನೆಗೆಟಿವ್ ಸುದ್ದಿ ಅಂತ ಹೇಳ್ಬೋದು. ಹಾಗಾಗಿನೇ ಈ ರೀತಿಯ ರಿಯಾಕ್ಷನ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ರಿಸಲ್ಟ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಮೋಲ್ಟೆಕ್ ಪ್ಯಾಕೇಜಿಂಗ್ ನ ರಿಸಲ್ಟ್ ಬಂದಿದೆ. ರೆವೆನ್ಯೂ ವೈಸ್ ನೋಡಬಹುದು, ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ. ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. But net profit yearly down ಆಗಿದೆ, ಹದಿನೆಂಟು ಕೋಟಿಯಿಂದ ಹದಿನಾರು ಕೋಟಿಗೆ ಇಳಿದಿದೆ. ಕ್ವಾರ್ಟರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿಯ ನಂಬರ್ಸ್ ಅನ್ನ ಮೋಲ್ಟೆಕ್ ಪ್ಯಾಕೇಜಿಂಗ್ ರಿಪೋರ್ಟ್ ಮಾಡಿದೆ. ನಂತರ ಕೆವಿಬಿ ಅಥವಾ ಕರೂರ್ ವೈಶ್ಯ ಬ್ಯಾಂಕ್ ಪರ್ಫಾರ್ಮೆನ್ಸ್ ನೋಡಬಹುದು, ಡಿಸೆಂಟ್ ಇಂಪ್ರೂವ್ಮೆಂಟ್ ಇದೆ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ.
ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ ಕರೂರ್ ವೈಶ್ಯ ಬ್ಯಾಂಕ್ ಅಲ್ಲಿ. ಜೊತೆಗೆ ಇದೊಂದು ಬ್ಯಾಂಕ್ ಆಗಿರೋದ್ರಿಂದ ಪ್ರಾವಿಷನಿಂಗ್ ಹಾಗೂ ಎನ್ ಪಿ ಎ ರೇಷಿಯೋಸ್ ಅನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಂತರ I R B infra developers ನ ರಿಸಲ್ಟ್ ಕೂಡ ಬಂದಿದೆ. ನೋಡಬಹುದು, ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಸ್ಲೈಟ್ಲಿ ಅಪ್ ಆಗಿದೆ ಇಯರ್ಲಿ ಕ್ವಾರ್ಟರ್ಲಿ ಕಂಪನಿಯ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಇಯರ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಅಪ್ ಆಗಿದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಬಟ್ ಕಳೆದ ಸಲ ಕೆಲವೊಂದು ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿದೆ ಇಲ್ಲಿ, ಹಾಗಾಗಿ ಡಿಫರೆನ್ಸ್ ಕಾಣ್ತಾ ಇದೆ. ಆರ್ ಸಾವಿರದ ಇಪ್ಪತ್ತಾರು ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್ ಅಂದ್ರೆ ಪ್ಯೂರ್ ಬಿಸ್ನೆಸ್ ಇಂದ ಬಂದಿರುವಂತದಲ್ಲ. ಬರೀ ಎರಡ್ ಸಾವಿರದ ಇಪ್ಪತ್ತೈದು ಕೋಟಿ ಸೇಲ್ಸ್ ಇರುವಂತದ್ರಲ್ಲಿ ಆರ್ ಸಾವಿರದ ಇಪ್ಪತ್ತಾರು ಕೋಟಿ ನೆಟ್ ಪ್ರಾಫಿಟ್ ಆಗಕ್ ಸಾಧ್ಯ ಇಲ್ಲ. ಬಟ್ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿರುತ್ತೆ ಹಿಂದಿನ ಕ್ವಾರ್ಟರ್ಲಿ, ಹಾಗಾಗಿ ಈ ರೀತಿಯ ದೊಡ್ಡ ನಂಬರ್ ಕಾಣ್ತಾ ಇರುತ್ತೆ. ಬಟ್ ಇಯರ್ಲಿ ನೆಟ್ ಪ್ರಾಫಿಟ್ ಅಲ್ಲಿ ಫೋರ್ಟೀನ್ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ, ನೋಡಬಹುದು. ಓವರ್ ಆಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಕ್ಯೂ ಫೋರ್ ಅಲ್ಲಿ. ನಂತರ K D D L rice mill segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ ಟ್ವೆಂಟಿ ಒನ್ ಪರ್ಸೆಂಟ್. ಹಾಗೆ ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. ಇನ್ನು ಎನ್ ಎಲ್ ಸಿ ಇಂಡಿಯಾದ ರಿಸಲ್ಟ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಏಟ್ ಪರ್ಸೆಂಟ್ ಅಪ್ ಆಗಿದೆ ಕಂಪನಿಯ ಸೇಲ್ಸ್. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಓವರ್ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ N L C India, but yearly ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಎರಿಸ್ ಲೈಫ್ ಸೈನ್ಸಸ್ ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಅಪ್ ಆಗಿದೆ, ಸ್ಲೈಟ್ಲಿ ಅಪ್ ಇದೆ ಕ್ವಾರ್ಟರ್ಲಿ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಓವರ್ ಆಲ್ ಎರಿಸ್ ಲೈಫ್ ಸೈನ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಕ್ಯೂ ಫೋರ್ ಅಲ್ಲಿ. ನಂತರ ಜುಪಿಟರ್ ವ್ಯಾಗನ್ಸ್ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಫ್ಲಾಟ್ ಇದೆ, ಇಯರ್ಲಿ ಸ್ವಲ್ಪ ಡೌನ್ ಇದೆ. ಎಬಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಸ್ವಲ್ಪ ಅಪ್ ಆಗಿದೆ, ಇಯರ್ಲಿ ಸ್ವಲ್ಪ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಇದೆ, ಇಯರ್ಲಿ ಕೂಡ ಡೌನ್ ಇದೆ. Overall mixed set of numbers ಇದೆ. ಕ್ವಾರ್ಟರ್ಲಿ ಸ್ವಲ್ಪ ಫ್ಲಾಟಿಶ್ ಇದೆ, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್ ಜುಪಿಟರ್ ವ್ಯಾಗನ್ಸ್ ಅಲ್ಲಿ. ನಂತರ ಪ್ರೀತಿಕಾ ಆಟೋ ಪರ್ಫಾರ್ಮೆನ್ಸ್ ನೋಡಬಹುದು, ಚೆನ್ನಾಗಿದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ರೈಸ್ ಆಗಿದೆ ಸೇಲ್ಸ್. ಎಬಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಕ್ವಾರ್ಟರ್ಲಿ ಫ್ಲಾಟ್ ಇದೆ, ಇಯರ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ತುಂಬಾ ಸಣ್ಣ ಕಂಪನಿ, ಹಾಗಾಗಿ ಸಣ್ಣ ನಂಬರ್ಸ್ ಇರುತ್ತೆ, ನೋಡಬಹುದು. ನಂತರ ಲೆಹರ್ ಫುಟ್ವೇರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ಯೂ ಫೋರ್ ಅಲ್ಲಿ. ನಂತರ ಝೈಡಸ್ ವೆಲ್ನೆಸ್ ಪರ್ಫಾರ್ಮೆನ್ಸ್ ನೋಡೋದು, ಇಲ್ಲೂ ಕೂಡ ಚೆನ್ನಾಗಿದೆ. ಕ್ವಾರ್ಟರ್ಲಿ ಅಲ್ಲಿ ತುಂಬಾ ಚೆನ್ನಾಗಿ ಅಪ್ ಆಗಿದೆ. ಲಾಸ್ಟ್ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಈ ಸಲ ತುಂಬಾ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಎಬಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಝೈಡಸ್ ವೆಲ್ನೆಸ್ ಕ್ಯೂ ಫೋರ್ ಅಲ್ಲಿ. ನಂತರ ದೊಡ್ಲಾ ಡೈರಿ ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲೂ ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ಇದೆ ಕ್ವಾರ್ಟರ್ಲಿ ಅಲ್ಲಿ ಸೇಲ್ಸ್ ಅಲ್ಲಿ.
ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಅಪ್ ಆಗಿದೆ. ಇಲ್ಲೂ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು. ನಂತರ A S M Technologies performance ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಅಪ್ ಆಗಿದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Over A S M Technologies ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಕ್ವಾರ್ಟರ್ ಫೋರ್ ಅಲ್ಲಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.